ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪಂಚಮ ಸ್ಕಂದದಲ್ಲಿ ಭರತನು ಜಿಂಕೆಯ ಮೋಹಕ್ಕೆ ಸಿಲುಕಿ ಜಿಂಕೆಯ ಯೋನಿಯಲ್ಲಿ ಜನ್ಮ ತಾಳುವುದು, ಶಾಲಗ್ರಾಮ ಶಿಲೆಯಲ್ಲಿ ಮೃಗಶರೀರವನ್ನು ವಿಸರ್ಜಿಸುವುದು ಎಂಬ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಏಕದಾತು ಮಹಾನದ್ಯಾಂ ಕೃತಾಭಿಷೇಕ ನೈಯಮಿಕಾವಶ್ಯಕೋ ಬ್ರಹ್ಮಾಕ್ಷರಮಭಿಗೃಣಾನೋ ಮುಹೂರ್ತ ತ್ರಯಮುದಕಾಂತ ಉಪವಿವೇಶ. ಒಂದು ದಿನ ಮಹಾತ್ಮನಾದ ಭರತನು ಗಂಡಕಿ ಮಹಾನದಿಯಲ್ಲಿ ಸ್ನಾನ ಮಾಡಿ ನಿತ್ಯ ನೈಮಿತ್ತಿಕಾದಿ ಆಹ್ನಿಕಗಳನ್ನು ಮುಗಿಸಿಕೊಂಡು ಪ್ರಣವವನ್ನು ಜಪಿಸುತ್ತಾ ಮೂರು ಮುಹೂರ್ತಗಳ ಕಾಲದವರೆಗೆ ನದಿಯ ಧಾರೆಯ ಬಳಿಯೇ ಕುಳಿತಿದ್ದನು. ಅದೇ ಸಮಯಕ್ಕೆ ಒಂದು ಹೆಣ್ಣು ಹುಲ್ಲೆಯು ಬಾಯಾರಿಕೆಯಿಂದ ಪೀಡಿತವಾಗಿ ನೀರು ಕುಡಿಯಲಿಕ್ಕಾಗಿ ಒಂಟಿಯಾಗಿಯೇ ಆ ನದಿಯ ತೀರಕ್ಕೆ ಬಂದಿತು. ಅಲ್ಲಿ ನೀರು ಕುಡಿಯುತ್ತಿರುವಾಗ ಇದ್ದಕ್ಕಿದ್ದಂತೆ ಲೋಕಭಯಂಕರವಾದ ಒಂದು ಸಿಂಹಗರ್ಜನೆಯು ಕೇಳಿಸಿತು. ಜಿಂಕೆಯು ಸ್ವಾಭಾವಿಕವಾಗಿಯೇ ಸ್ವಭಾವವಾಗಿಯೇ ಅಂಜಿಕೆಯುಳ್ಳ ಜಾತಿಯ ಪ್ರಾಣಿ. ಆದುದರಿಂದ ಅದು ಮೊದಲೇ ಚಕಿತ ದೃಷ್ಟಿಯಿಂದ ದಿಕ್ಕು ದಿಕ್ಕುಗಳಲ್ಲಿಯೂ ಕಣ್ಣು ಹೊರಳಿಸಿ ನೋಡುತ್ತಿತ್ತು. ಆಗ ಆ ಭೀಕರವಾದ ಅಬ್ಬರವನ್ನು ಕೇಳಿದೊಡನೆಯೇ ಗಾಬರಿಗೊಂಡು ಎದೆಯು ಡವಗುಟ್ಟುತ್ತಿರಲು ಬಾಯಾರಿಕೆಯು ತಣಿಯುವುದಕ್ಕೆ ಮೊದಲೇ ಪ್ರಾಣ ಭಯದಿಂದ ನದಿಯನ್ನು ದಾಟಲೆಂದು ಛಂಗನೆ ಮೇಲೆ ಹಾರಿತು. ಅದು ಗರ್ಭಧರಿಸಿದ್ದ ಜಿಂಕೆಯಾದ್ದರಿಂದ ಮೇಲೆ ಹಾರಿದಾಗ ಭಯದಿಂದ ಅದರ ಗರ್ಭವು ತನ್ನ ಜಾಗದಿಂದ ಜಾರಿ ಯೋನಿದ್ವಾರದಿಂದ ಹೊರಬಂದು ಹೊರಬಂದು ನದಿಯ ಪ್ರವಾಹದಲ್ಲಿ ಬಿದ್ದು ಬಿಟ್ಟಿತು. ಹಾಗೆ ಗರ್ಭಭಾರವು ಬಿದ್ದು ಹೋದ ಆಯಾಸದಿಂದಲೂ ಸಿಂಹದ ಭಯದಿಂದಲೂ ಅತಿ ಪೀಡಿತವಾದ ಆ ಜಿಂಕೆಯು ತನ್ನ ಹಿಂಡನ್ನಗಲಿ ಓಡುತ್ತಾ ಒಂದು ಗುಹೆಯಲ್ಲಿ ಬಿದ್ದು ಸತ್ತು ಹೋಯಿತು. ಆಗ ಆ ಬಡಪಾಯಿಯಾದ ಜಿಂಕೆಯ ಮರಿಯು ತನ್ನ ಬಂಧುಗಳನ್ನು ಅಗಲಿ ನದಿಯ ಪ್ರವಾಹದಲ್ಲಿ ಕೊಚ್ಚಿ ಹೋಗುತ್ತಿರುವುದನ್ನು ಕಂಡು ರಾಜರ್ಷಿಯಾದ ಭರತನಿಗೆ ಕರುಣೆಯುಂಟಾಗಿ ಆತನು ತಬ್ಬಲಿಯಾದ ಆ ಮರಿಯನ್ನು ಆತ್ಮೀಯತೆಯಿಂದ ಮೇಲಕ್ಕೆ ಎತ್ತಿಕೊಂಡು ಬಂದನು. ಆತನಿಗೆ ಆ ಮರಿಯ ಮೇಲೆ ದಿನ ದಿನಕ್ಕೂ ಮಮತೆಯು ಹೆಚ್ಚತೊಡಗಿತು. ಆತನು ಪ್ರತಿದಿನವೂ ಅದಕ್ಕೆ ಆಹಾರ ಪಾನೀಯಗಳನ್ನು ಒದಗಿಸುವುದು, ಅದನ್ನು ಹುಲಿ ಮುಂತಾದವುಗಳಿಂದ ರಕ್ಷಿಸುವುದು, ಮೈದಡವಿ ಮುದ್ದು ಮಾಡುವುದು ಮುಂತಾದ ಚಿಂತೆಗಳಲ್ಲಿಯೇ ಮುಳುಗತೊಡಗಿದನು. ಕೆಲವೇ ದಿನಗಳಲ್ಲಿ ಆತನ ಯಮ ನಿಯಮ ಭಗವತ್ ಪೂಜೆಗಳೇ ಮುಂತಾದ ಅವಶ್ಯಕವಾದ ವಿಧಿಗಳು ಒಂದೊಂದಾಗಿ ಬಿಟ್ಟು ಹೋಗುತ್ತಾ ಬಿಟ್ಟು ಹೋಗುತ್ತಾ ಬಂದು ಕೊನೆಗೆ ಎಲ್ಲವೂ ಬಿಟ್ಟೇ ಹೋದವು. ಆತನು ಹೀಗೆ ವಿಚಾರ ಮಾಡತೊಡಗಿದನು. ಆಹಾ, ಈ ಬಡಪಾಯಿಯಾದ ಜಿಂಕೆಯ ಮರಿಯು ಶ್ರೀ ಭಗವಂತನ ಕಾಲಚಕ್ರದ ವೇಗದಿಂದ ತನ್ನ ಹಿಂಡನ್ನು, ಗೆಳೆಯರನ್ನು, ನೆಂಟರಿಷ್ಟರನ್ನು ಅಗಲಿ ಕೊನೆಗೆ ನ ತನ್ನ ಆಸರೆಗೆ ನನ್ನ ಆಸರೆಗೆ ಬಂದು ಸೇರಿತಲ್ಲ.
ಈಗ ಇದು ನನ್ನನ್ನೇ ತನ್ನ ತಾಯಿಯೆಂದು, ತಂದೆಯೆಂದು, ಬಂಧು ಬಳಗವೆಂದು, ಹಿಂಡಿನ ಗೆಳೆಯನೆಂದು ತಿಳಿದುಕೊಂಡಿದೆ. ನನ್ನನ್ನು ಬಿಟ್ಟು ಇದಕ್ಕೆ ಬೇರಾರ ಪರಿಚಯವೂ ಇಲ್ಲ ಮತ್ತು ನನ್ನಲ್ಲಿ ಸಂಪೂರ್ಣವಾದ ನಂಬಿಕೆಯೂ ಇದಕ್ಕೆ ಉಂಟಾಗಿದೆ. ಶರಣು ಬಂದವರನ್ನು ಕೈಬಿಡುವುದು ಮಹಾದೋಷವೆಂದು ನನಗೆ ತಿಳಿದಿದೆ. ಆದುದರಿಂದ ನನ್ನಲ್ಲಿ ಶರಣಾಗತವಾಗಿರುವ ಈ ಪ್ರಾಣಿಯನ್ನು ನಾನು ಎಲ್ಲ ದೋಷ ಬುದ್ಧಿಯನ್ನು ಬಿಟ್ಟು ಸಾಕಿ ಸಲಹಿ ಮುದ್ದಿಸುತ್ತಾ ಬೆಳೆಸಬೇಕು. ನಿಶ್ಚಯವಾಗಿಯೂ ಶಾಂತ ಸ್ವಭಾವದವರು, ದೀನ ರಕ್ಷಕರು ಆದ ಪರೋಪಕಾರಿಗಳಾದ ಸಜ್ಜನರು ಇಂತಹ ಶರಣಾಗತರನ್ನು ರಕ್ಷಿಸುವುದಕ್ಕಾಗಿ ದೊಡ್ಡ ದೊಡ್ಡ ಸ್ವಾರ್ಥಗಳನ್ನು ಕಡೆಗಣಿಸಬೇಕಾಗುತ್ತದೆ. ಹೀಗೆ ಆ ಹುಲ್ಲೆಯ ಮರಿಯಲ್ಲಿ ವ್ಯಾಮೋಹವು ಹೆಚ್ಚಿದ್ದರಿಂದ ಆತನ ಮನಸ್ಸು ಕೂರುವಾಗಲೂ ಮಲಗುವಾಗಲೂ ನಿಲ್ಲುವಾಗಲೂ ಆಹಾರವನ್ನು ಸೇವಿಸುವಾಗಲೂ ಸದಾ ಅದನ್ನೇ ಕುರಿತು ಯೋಚಿಸುತ್ತಾ ಸ್ನೇಹ ಪಾಶಕ್ಕೆ ಕಟ್ಟು ಬಿದ್ದಿತ್ತು. ದರ್ಭೆ, ಸಮಿತ್ತು, ಪತ್ರ, ಪುಷ್ಪ, ಗೆಡ್ಡೆ ಗೆಣಸುಗಳನ್ನು ತರುವುದಕ್ಕಾಗಿ ಹೋದಾಗಲೂ ಆತನು ತೋಳ ನಾಯಿಗಳು ಮುತ್ತಬಹುದೆಂಬ ಭಯದಿಂದ ಅದನ್ನು ಜೊತೆಯಲ್ಲಿಯೇ ಅರಣ್ಯಕ್ಕೆ ಕರೆದುಕೊಂಡು ಹೋಗುತ್ತಿದ್ದನು. ದಾರಿಯಲ್ಲಿ ಅಲ್ಲಲ್ಲಿ ಆ ಹುಲ್ಲೆಯ ಮರಿಯು ಮೃದುವಾದ ಗರಿಕೆ ಮುಂತಾದವುಗಳನ್ನು ಕಂಡು ಮುಗ್ಧ ಭಾವದಿಂದ ಅದರಲ್ಲಿಯೇ ಆಸಕ್ತವಾಗಿ ಮೊಂಡು ಬಿದ್ದಾಗ ಭರತನು ಅತ್ಯಂತ ಪ್ರೇಮಪೂರ್ಣವಾದ ಹೃದಯದಿಂದ ಅದನ್ನು ತನ್ನ ಹೆಗಲಿನ ಮೇಲೆ ಏರಿಸಿಕೊಳ್ಳುತ್ತಿದ್ದನು. ಹಾಗೆಯೇ ಅದನ್ನು ತೊಡೆಯ ಮೇಲೆ ಹತ್ತಿಸಿಕೊಳ್ಳುವುದು ಮತ್ತು ಹೃದಯದಲ್ಲಿ ತಬ್ಬಿಕೊಂಡು ಮುದ್ದು ಮಾಡುವುದು ಇವುಗಳಿಂದಲೂ ಆತನಿಗೆ ತುಂಬಾ ಸಂತೋಷ ಉಂಟಾಗುತ್ತಿತ್ತು. ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಆಚರಿಸುತ್ತಿರುವಾಗಲೂ ಭರತ ಚಕ್ರವರ್ತಿಯು ನಡುನಡುವೆ ಎದ್ದು ಆ ಮರಿಯನ್ನು ನೋಡಲು ಹೋಗುತ್ತಿದ್ದನು. ಆಗ ಅದನ್ನು ಕಣ್ಣಿನಿಂದ ಕಂಡಾಗಲೇ ಆತನ ಮನಸ್ಸಿಗೆ ನೆಮ್ಮದಿಯುಂಟಾಗುತ್ತಿತ್ತು. ಆಗ ಆತನು, ಮಗು, ನಿನಗೆ ಎಲ್ಲೆಲ್ಲಿಯೂ ಮಂಗಳ ಉಂಟಾಗಲಿ ಎಂದು ಅದಕ್ಕೆ ಶುಭವನ್ನು ಹಾರೈಸುತ್ತಿದ್ದನು. ಕೆಲವೊಮ್ಮೆ ಅದು ಏನಾದರೂ ಕಣ್ಣಿಗೆ ಕಾಣದೆ ಹೋದರೆ ಹಣವನ್ನು ಕಳೆದುಕೊಂಡ ಕೃಪಣನಂತೆ ಮನಸ್ಸಿನಲ್ಲಿ ತುಂಬಾ ಕಳವಳಗೊಂಡು ಅದರ ಅಗಲಿಕೆಯಿಂದ ಕಡು ನೊಂದವನಾಗಿ ಮೋಹಾವೇಶಗೊಂಡು ದುಃಖದಲ್ಲಿ ಮುಳುಗಿ ಹೀಗೆ ಉದ್ಗರಿಸುತ್ತಿದ್ದನು. ಅಯ್ಯೋ, ತಾಯಿಯಿಲ್ಲದ ಆ ನನ್ನ ಕಂದನು ಅನಾರ್ಯನು ಪುಣ್ಯರಹಿತನೂ ಆದ ನನ್ನಲ್ಲಿ ನಂಬಿಕೆಯನ್ನಿಟ್ಟು ನನ್ನನ್ನು ತನ್ನವನೆಂದು ಭಾವಿಸಿ ಸತ್ಪುರುಷರಂತೆ ನಾನು ಮಾಡಿದ ಅಪರಾಧಗಳನ್ನು ಮರೆತು ಹಿಂದಿರುಗಿ ಬರುವನು ತಾನೇ. ಆತನು ಈ ಆಶ್ರಮದ ಉಪವನಕ್ಕೆ ಹಿಂದಿರುಗಿ ಬಂದ್ ಹಿಂದಿರುಗಿ ಶ್ರೀ ಭಗವಂತನ ಕೃಪೆಯಿಂದ ಸುರಕ್ಷಿತವಾಗಿ ಯಾವ ವಿಘ್ನವೂ ಇಲ್ಲದೆ ಹಸಿರು ಪಚ್ಚ ಹಲ್ಲು ಹುಲ್ಲುಗಳನ್ನು ಮೇಯುತ್ತಿರುವುದನ್ನು ನಾನು ಕಾಣುವೆನು ತಾನೇ. ಯಾವುದಾದರೂ ತೋಳವೋ ನಾಯಿಯೋ ಹಿಂಡಿನಲ್ಲಿ ಓಡಾಡುವ ಹಂದಿಯೇ ಮುಂತಾದ ಪ್ರಾಣಿಗಳೋ ಒಂಟಿಯಾಗಿ ಸಂಚರಿಸುವ ಹುಲಿಯೇ ಮುಂತಾದ ಪ್ರಾಣಿಗಳು ಅದನ್ನು ತಿಂದು ಹಾಕಿಲ್ಲ ತಾನೇ. ಅಯ್ಯೋ, ಇದೇನಿದು? ಇಡೀ ಜಗತ್ತಿನ ಕ್ಷೇಮಕ್ಕಾಗಿ ಪ್ರಕಟಗೊಳ್ಳುವ ವೇದತ್ರಯ ಸ್ವರೂಪನಾದ ಭಗವಂತನಾದ ಸೂರ್ಯನು ಮುಳುಗಲು ಬಯಸುತ್ತಿದ್ದಾನೆ. ಆದರೂ ಆ ತಾಯಿ ಜಿಂಕೆಯು ನನ್ನಲ್ಲಿ ನ್ಯಾಸವಾಗಿ ಇಟ್ಟು ಹೋಗಿರುವ ನಿಧಿಯು ಇನ್ನೂ ಹಿಂತಿರುಗಿ ಬರಲಿಲ್ಲವಲ್ಲ.
ಆ ಹರಿಣ ರಾಜಕುಮಾರನು ಪುಣ್ಯಹೀನನಾದ ನನ್ನ ಬಳಿಗೆ ಬಂದು ತನ್ನ ವಯಸ್ಸಿಗೂ ಜಾತಿಗೂ ಉಚಿತವಾದ ಬಗೆ ಬಗೆಯ ಮನೋಹರವಾದ ಆಟಪಾಠಗಳಿಂದ ಸಜ್ಜನರ ಶೋಕವನ್ನು ದೂರ ಮಾಡುತ್ತಾ ನನ್ನನ್ನು ಆನಂದಗೊಳಿಸುವನು ತಾನೇ. ಆಹಾ, ನಾನೇನಾದರೂ ಪ್ರೀತಿಯ ಕೋಪದಿಂದ ಆಟಕ್ಕಾಗಿ ಸುಳ್ಳು ಸುಳ್ಳಾಗಿ ಸಮಾಧಿಯಲ್ಲಿರುವ ನೆಪದಿಂದ ಕಣ್ಣುಗಳನ್ನು ಮುಚ್ಚಿಕೊಂಡು ಕುಳಿತುಕೊಂಡರೆ ಆತನು ಚಕಿತವಾದ ಚಿತ್ತದಿಂದ ನನ್ನ ಬಳಿಗೆ ಬಂದು ನೀರಿನ ತೊಟ್ಟಿನಂತೆ ಮೃದುವಾದ ತನ್ನ ಎಳೆಯ ಕೊಂಬುಗಳ ತುದಿಯಿಂದ ಹೇಗೆ ನನ್ನ ಅಂಗಗಳನ್ನು ಕೆರೆ ತೆರೆಯತೊಡಗುತ್ತಿದ್ದನು. ನಾನು ಯಾವಾಗಲಾದರೂ ದರ್ಭೆಗಳ ಮೇಲೆ ಹೋಮ ಹವನಗಳ ಸಾಮಗ್ರಿಗಳನ್ನು ಇಟ್ಟಿರುವಾಗ ಆತನು ಅವುಗಳನ್ನು ಹಲ್ಲಿನಿಂದ ಎಳೆದು ಅಪವಿತ್ರಗೊಳಿಸಿದರೆ ನಾನು ಅವನನ್ನು ಗದರಿಸುತ್ತಿದ್ದೆನು. ಆಗ ಆತನು ತುಂಬಾ ಭಯಭೀತನಾಗಿ ಒಡನೆಯೇ ತನ್ನ ಜಿಗಿದಾಟವನ್ನು ಬಿಟ್ಟು ಋಷಿಕುಮಾರನಂತೆ ಎಲ್ಲ ಇಂದ್ರಿಯಗಳನ್ನು ತಡೆದು ಸುಮ್ಮನೆ ಕುಳಿತುಕೊಂಡು ಬಿಡುತ್ತಿದ್ದನು. ಭೂಮಿಯ ಮೇಲೆ ಆ ಜಿಂಕೆಯ ಮರಿಯ ಹೆಜ್ಜೆಗಳ ಗುರುತುಗಳೇನಾದರೂ ಕಾಣಿಸಿದರೆ ಆ ರಾಜರ್ಷಿಯು ಹೀಗೆ ಉದ್ಗರಿಸುತ್ತಿದ್ದನು, ಓಹೋ, ಈ ಭೂದೇವಿಯು ಎಂತಹ ತಪಸ್ಸು ಮಾಡಿದಳೋ, ಅದಕ್ಕೆ ಈಕೆಯು ಜಿಂಕೆಯ ಮರಿ ಎಂಬ ಮಹಾಧನವನ್ನು ಕಳೆದುಕೊಂಡು ಕಳವಳಗೊಂಡು ದೀನನಾಗಿರುವ ನನಗೆ ಅದರ ಸುಂದರವೂ ಸುಖಕರವೂ ಆದ ಗೊರಸುಗಳ ಪುಟ್ಟ ಪಾದ ಚಿಹ್ನೆಗಳಿಂದ ಆ ದ್ರವ್ಯವು ಅಂದರೆ ಜಿಂಕೆ ಮರೆಯು ದೊರಕುವ ಮಾರ್ಗವನ್ನು ತೋರಿಸುತ್ತಿದ್ದಾಳೆ. ಮತ್ತು ನಾನು ಸ್ವರ್ಗ ಮೋಕ್ಷಗಳನ್ನು ಬಯಸುವ ದ್ವಿಜರಿಗೆ ಯಜ್ಞಾನುಷ್ಠಾನದ ಸ್ಥಳವನ್ನು ಸೂಚಿಸುವ ಆ ಪವಿತ್ರವಾದ ಪಾದಚಿಹ್ನೆಗಳಿಂದ ಅಲಂಕೃತಳಾಗಿದ್ದಾಳೆ. ಅಂದರೆ ಚಂದ್ರನಲ್ಲಿ ಜಿಂಕೆಯಂತೆ ಕಪ್ಪಾಗಿರುವ ಗುರುತನ್ನು ಕಂಡು ಅದನ್ನೇ ತನ್ನ ಪ್ರೀತಿಯ ಜಿಂಕೆ ಮರಿಯೆಂದು ಭಾವಿಸಿಕೊಂಡು ಸಿಂಹದ ಭಯದಿಂದ ಪ್ರಾಣ ಕಳೆದುಕೊಂಡ ತಾಯಿಯುಳ್ಳ ಆ ಜಿಂಕೆಯ ಮರಿಯೇ ಈಗ ನನ್ನ ಆಶ್ರಮವನ್ನು ಅಗಲಿ ಹೋಗಿದೆ. ಆದ್ದರಿಂದ ಅದನ್ನು ಅಯ್ಯೋ ಪಾಪ ಅನಾಥ ಶಿಶು ಎಂದು ಭಾವಿಸಿ ದೀನವತ್ಸಲನಾದ ಆ ನಕ್ಷತ್ರ ರಾಜನಾದ ಚಂದ್ರನು ದಯೆಯಿಂದ ಅದನ್ನು ರಕ್ಷಿಸುತ್ತಿದ್ದಾನೆ ಎಂದು ಆ ಮರುಕಗೊಂಡ ಭರತ ರಾಜರ್ಷಿಯು ಹೇಳುತ್ತಿದ್ದನು. ಮತ್ತೆ ಚಂದ್ರನ ತಂಪಾದ ಕಿರಣಗಳಿಂದ ಆಹ್ಲಾದಿತನಾಗಿ, ಅಥವಾ ಹೀಗೂ ಇರಬಹುದು, ಪುತ್ರರ ಅಗಲಿಕೆ ಎಂಬ ಕಾಡುಗಿಚ್ಚಿನ ವಿಷಮವಾದ ಜ್ವಾಲೆಯಿಂದ ಹೃದಯ ಕಮಲವು ಸುಟ್ಟು ಹೋಗುತ್ತಿದ್ದುದರಿಂದ ನಾನು ಒಂದು ಜಿಂಕೆಯ ಮರಿಯ ಆಧಾರವನ್ನು ಪಡೆದಿದ್ದನು. ಈಗ ಅದು ಹೊರಟು ಹೋಗಿರುವುದರಿಂದ ನನ್ನ ಹೃದಯವು ಮತ್ತೆ ಸುಟ್ಟು ಹೋಗಲು ಪ್ರಾರಂಭವಾಗಿದೆ. ಆದುದರಿಂದ ಈ ಚಂದ್ರದೇವನು ತನ್ನ ಶೀತಲವೂ ಶಾಂತವೂ ಸ್ನೇಹಪೂರ್ಣವೂ ಆದ ಮುಖಾರವಿಂದ ರಸರೂಪವಾದ ಅಮೃತಮಯವಾದ ಕಿರಣಗಳಿಂದ ನನ್ನನ್ನು ಶಾಂತಗೊಳಿಸುತ್ತಿದ್ದಾನೆ ಎಂದು ಹೇಳಿಕೊಳ್ಳುತ್ತಿದ್ದನು. ಹೀಗೆ ಈಡೇರಿಸಲು ಅಸಂಭವವಾದ ಬಗೆ ಬಗೆಯ ಮನೋರಥಗಳಿಂದ ಆ ರಾಜರ್ಷಿಯ ಮನಸ್ಸು ಕಳವಳದಿಂದ ತುಂಬಿ ಆತನು ಜಿಂಕೆಯ ಮರಿಯ ರೂಪದಲ್ಲಿ ಕಾಣಿಸಿಕೊಂಡ ಪ್ರಾರಬ್ಧ ಕರ್ಮದಿಂದ ಶ್ರೀ ಭಗವಂತನ ಆರಾಧನೆಯ ರೂಪವಾದ ಕರ್ಮಗಳಿಂದಲೂ ಯೋಗಾನುಷ್ಠಾನದಿಂದಲೂ ಜಾರಿಬಿಟ್ಟನು. ಮೋಕ್ಷ ಮಾರ್ಗಕ್ಕೆ ಸಾಕ್ಷಾತ್ತಾಗಿ ಅಡ್ಡಿಯಾಗುವುದೆಂದು ಭಾವಿಸಿ ಬಿಡುವುದಕ್ಕೆ ಅತಿ ಕಷ್ಟವಾಗಿದ್ದ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಪುತ್ರರೇ ಮುಂತಾದವರನ್ನು ತೊರೆದು ತೊರೆದು ಬಂದಿದ್ದ ಆ ರಾಜರ್ಷಿಗೆ ಬೇರೆ ಜಾತಿಯ ಪ್ರಾಣಿಯಾದ ಜಿಂಕೆಯ ಮರಿಯಲ್ಲಿ ಇಂತಹ ಆಸಕ್ತಿಯುಂಟಾದುದಕ್ಕೆ ಪ್ರಾರಬ್ಧ ಕರ್ಮವಲ್ಲದೆ ಮತ್ತಾವ ಕಾರಣವಿದ್ದೀತು?
ಹೀಗೆ ಆತನು ವಿಘ್ನಗಳಿಗೆ ವಶನಾಗಿ ಯೋಗ ಸಾಧನೆಯಿಂದ ಭ್ರಷ್ಟನಾದನು. ಆ ಜಿಂಕೆಯ ಮರಿಯನ್ನು ಸಾಕುವುದು, ಸಲಹುವುದು, ಪೋಷಿಸುವುದು, ಮುದ್ದು ಮಾಡುವುದು ಇವುಗಳಲ್ಲೇ ತತ್ಪರನಾಗಿದ್ದು ಆತ್ಮಸ್ವರೂಪವನ್ನು ಮರೆತು ಬಿಟ್ಟನು. ಅದೇ ಸಮಯದಲ್ಲಿ ಯಾರಿಗೂ ತಪ್ಪಿಸಿಕೊಳ್ಳಲು ಅಸಾಧ್ಯವಾದ ಬಲಶಾಲಿಯೂ ವೇಗಶಾಲಿಯೂ ಆದ ಕಾಲವು ಇಲಿಯ ಬಿಲಕ್ಕೆ ಹಾವು ನುಗ್ಗುವಂತೆ ಆ ರಾಜರ್ಷಿಯನ್ನು ಆಕ್ರಮಿಸಿತು. ಆಗಲೂ ತನ್ನ ಬಳಿ ಪುತ್ರನಂತೆ ಶೋಕಾತುರವಾಗಿ ಕುಳಿತಿದ್ದ ಆ ಜಿಂಕೆಯ ಮರಿಯನ್ನೇ ನೋಡುತ್ತಾ ಅದರಲ್ಲಿಯೇ ನೆಟ್ಟ ಮನಸ್ಸಿನಿಂದ ಆ ರಾಜರ್ಷಿಯು ಆ ಜಿಂಕೆಯನ್ನು ಮತ್ತು ತನ್ನ ಶರೀರವನ್ನು ಎರಡನ್ನೂ ತೊರೆದು ಹೋದನು. ಕೊನೆಯ ಸಮಯದಲ್ಲಿ ಜಿಂಕೆಯ ಭಾವನೆಯೇ ಚಿತ್ತದಲ್ಲಿ ತುಂಬಿದ್ದರಿಂದ ಅದಕ್ಕೆ ತಕ್ಕಂತೆ ಆತನು ಮರುಹುಟ್ಟಿನಲ್ಲಿ ಜಿಂಕೆಯ ದೇಹವನ್ನೇ ಪಡೆದು ಜನಿಸಿದನು. ಆದರೆ ಆತನು ಹಿಂದಿನ ಜನ್ಮದಲ್ಲಿ ಆತ್ಮಸಾಧನೆಯನ್ನು ಪೂರ್ಣವಾಗಿ ಮಾಡಿದ್ದರಿಂದ ಆತನಿಗೆ ಪೂರ್ವಜನ್ಮದ ನೆನಪು ಹಾಗೆಯೇ ಉಳಿಯಿತು. ಆ ಜಿಂಕೆಯ ಯೋನಿಯಲ್ಲಿ ಇದ್ದಾಗಲೂ ಆತನಿಗೆ ಹಿಂದೆ ಮಾಡಿದ ಶ್ರೀ ಭಗವಂತನ ಆರಾಧನೆಯ ಪ್ರಭಾವದಿಂದ ತನ್ನ ಆ ಜಿಂಕೆಯ ಜನ್ಮಕ್ಕೆ ಕಾರಣವೇನು ಎಂಬುದನ್ನು ತಿಳಿದು ಆತನು ಅತ್ಯಂತ ಪಶ್ಚಾತ್ತಾಪದಿಂದ, ಅಯ್ಯೋ, ಎಂತಹ ಅನಿಷ್ಟವಾಯಿತು, ನಾನು ಸಂಯಮಶೀಲರಾದ ಮಹಾನುಭಾವರ ದಾರಿಯಿಂದ ಜಾರಿದೆನಲ್ಲ, ಧೈರ್ಯದಿಂದ ಎಲ್ಲ ಬಗೆಯ ಆಸಕ್ತಿಗಳನ್ನು ತೊರೆದು ಏಕಾಂತವೂ ಪವಿತ್ರವೂ ಆಗಿದ್ದ ಅರಣ್ಯಕ್ಕೆ ಬಂದಿದ್ದವನು ನಾನು. ಅಲ್ಲಿ ವಾಸ ಮಾಡುತ್ತಾ ಚಿತ್ತವನ್ನು ಸರ್ವಭೂತಾತ್ಮನಾದ ಶ್ರೀ ವಾಸುದೇವನಲ್ಲಿ ನೆಲೆಗೊಳಿಸಿ ಆತನ ಗುಣಗಳ ಶ್ರವಣ ಮನನ ಮತ್ತು ಸಂಕೀರ್ತನೆಗಳಲ್ಲಿ ತೊಡಗಿಸಿ ಆತನ ಆರಾಧನೆಯ ಸ್ಮರಣೆ ಮುಂತಾದವುಗಳಲ್ಲಿ ಪ್ರತಿಯೊಂದು ಕ್ಷಣವನ್ನು ಪೂರ್ಣವಾಗಿ ಸ್ಥಿರಗೊಳಿಸಿದ್ದೆನು. ಆದರೆ ಅಜ್ಞಾನಿಯಾದ ನನ್ನ ಅದೇ ಮನಸ್ಸು ಅಕಸ್ಮಾತ್ತಾಗಿ ಒಂದು ಹುಲ್ಲೆಯ ಬೆನ್ನು ಹತ್ತಿ ನನ್ನ ಗುರಿಯಿಂದ ಜಾರಿಬಿಟ್ಟೆನಲ್ಲ ಎಂದು ಸಂತಾಪಭರಿತನಾದನು. ಮೃಗರೂಪವನ್ನು ಧರಿಸಿದ್ದ ರಾಜರ್ಷಿ ಭರತನು ಹೀಗೆ ತನ್ನ ಮನಸ್ಸಿನಲ್ಲಿ ಎಚ್ಚರಗೊಂಡಿದ್ದ ವೈರಾಗ್ಯ ಭಾವನೆಯನ್ನು ಗುಟ್ಟಾಗಿ ಇಟ್ಟುಕೊಂಡು ತನ್ನ ತಾಯಿಯಾಗಿದ್ದ ಜಿಂಕೆಯನ್ನು ತೊರೆದು ತಾನು ಹುಟ್ಟಿದ ಜಾಗವಾಗಿದ್ದ ಕಾಲಂಜರ ಪರ್ವತದಿಂದ ಮತ್ತೆ ಶಾಂತ ಸ್ವಭಾವರಾದ ಮುನಿಗಳಿಗೆ ಪ್ರಿಯವಾದ ಅದೇ ಶ್ರೀ ಭಗವತ್ ಕ್ಷೇತ್ರವಾದ ಸಾಲಿಗ್ರಾಮ ತೀರ್ಥದಲ್ಲಿದ್ದ ಪುಲಹ ಮಹರ್ಷಿಯ ಆಶ್ರಮಕ್ಕೆ ಬಂದು ಸೇರಿದನು. ಅಲ್ಲಿ ವಾಸವಾಗಿದ್ದಾಗಲೂ ಆತನು ಕಾಲವನ್ನೇ ಎದುರು ನೋಡುತ್ತಿದ್ದನು. ಆಸಕ್ತಿ ಎಂದರೆ ಆತನಿಗೆ ಭಯವಾಗುತ್ತಿತ್ತು. ಅಲ್ಲಿ ಆತನು ಒಣ ಎಲೆ, ಹುಲ್ಲು, ಪೊದೆ ಮುಂತಾದವುಗಳಿಂದ ಜೀವನವನ್ನು ನಿರ್ವಹಿಸುತ್ತಾ ತನಗೆ ಮೃಗಯೋನಿಯನ್ನು ಉಂಟು ಮಾಡಲು ಕಾರಣವಾಗಿದ್ದ ಪ್ರಾರಬ್ಧ ಕರ್ಮವು ಅಳಿಯುವ ಕಾಲವನ್ನೇ ನಿರೀಕ್ಷಿಸುತ್ತಿದ್ದನು. ಕೊನೆಗೆ ಆತನು ತನ್ನ ಶರೀರದ ಅರ್ಧ ಭಾಗವಾದ ಅರ್ಧ ಭಾಗವನ್ನು ಗಂಡಕಿ ನದಿಯಲ್ಲಿ ಮುಳುಗಿಸಿಕೊಂಡಿದ್ದು ಆ ಜಿಂಕೆಯ ದೇಹವನ್ನು ತ್ಯಜಿಸಿಬಿಟ್ಟನು ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪಂಚಮ ಸ್ಕಂದದ ಎಂಟನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.